ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮದ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದ ಶ್ರೀ ಸಿ.ಎಸ್ ಹಿರೇಮಠ ಅವರು ಸೇವಾ ನಿವೃತ್ತಿ ಹೊಂದಿದ ಪ್ರಯುಕ್ತ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಗ್ರಾಮಸ್ಥರ ವತಿಯಿಂದ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಸ್ವಿ ಎಸ್ಎಂವಿವಿ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಬಿ ಪಾಟೀಲ್ ಅವರು ಮಾತನಾಡಿ, ಶ್ರೀ ಹಿರೇಮಠ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಕಾಲೇಜಿಗೆ ಅತ್ಯುತ್ತಮ ಆಡಳಿತ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುವುದರ ಜೊತೆಗೆ ಆಡಳಿತ ಮಂಡಳಿಯೊಂದಿಗೆ ಉತ್ತಮ ಅ, ಸಹಕಾರದಿಂದ ಕಾರ್ಯನಿರ್ವಹಿಸಿ ನಿರ್ವಹಿಸಿ ಕಾಲೇಜಿಗೆ ಪ್ರಗತಿಗೆ ಶ್ರಮಿಸಿದ್ದಾರೆ ಎಂದು ಶ್ಲಾಘಿಸಿದರು. ಅವರ ನಿವೃತ್ತಿ ಜೀವನವು ಸುಖಕರಮಯವಾಗಿರಲಿ ಎಂದು ಹಾರೈಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರೀ ಎಸ್ ಸಿ ಎಸ್ ಹಿರೇಮಠ ಅವರು ತಮ್ಮ ಸೇವಾವಧಿಯ ಅನುಭವಗಳನ್ನು ಹಂಚಿಕೊಂಡರು. ವಿದ್ಯಾರ್ಥಿಗಳಿಗೆ ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯವೇ ಸಕಲಕ್ಕೂ ಸಾಧನ ಎಂಬ ಸ್ಫೂರ್ತಿದಾಯಕ ನುಡಿಗಳನ್ನು ನುಡಿಗಳ ಮೂಲಕ ಪ್ರೇರಣೆ ನೀಡಿದರು. ವಿದ್ಯಾರ್ಥಿಗಳ ಧೈರ್ಯದಿಂದ ಮುನ್ನಡೆದು ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಕಾಲೇಜಿನ ಪ್ರಾಚಾರ್ಯರು, ಮುಖ್ಯಗುರುಗಳು, ಸಮಸ್ತ ಕಲಿಕೇರಿ ಗ್ರಾಮಸ್ಥರು ಪಾಲ್ಗೊಂಡು ಹಿರೇಮಠ ಅವರ ಮುಂದಿನ ಜೀವನಕ್ಕೆ ಶುಭ ಹಾರೈಸಿದರು. ಆಡಳಿತ ಮಂಡಳಿಯ ಕಾರ್ಯದರ್ಶಿ ಶ್ರೀ ಎಂಎಸ್ ಜೋಗೂರ್, ಸದಸ್ಯರಾದ ಶ್ರೀ we are Jalaki, Shri M J Biradar, Shri S G Jalaki, Shri S A Chalagi, Shri Appasaheb Gumashetti, Shri Shivaputra Kadkol, Shri D M Gumashetti ಸೇರಿದಂತೆ ಹಲವರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ದೇವರಮನಿ, S C N news, Kalakeri.
ಸ್ಫೂರ್ತಿ ಯಾರಂತಂದ್ರೆ ಅವರಿಂದ ವಿದ್ಯೆಯನ್ನ ಕಲ್ತಿರ್ತಕ್ಕಂಥ, ವಿದ್ಯೆಯನ್ನ ಕೊಟ್ಟ.
ಕಲಿಕೇರಿಯ ಆರಾಧ್ಯ ದೈವ ಗುರುವೀರ ಬೆಂಕಿ ಮಡಿವಾಳೇಶ್ವರರನ್ನ, ಗುರು ಮರಳಾರಾಧ್ಯರನ್ನ, ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ, ಅರ್ಥಶಾಸ್ತ್ರ ವಿಭಾಗದ ಉಪನ್ಯಾಸಕರಾಗಿ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ, ಅದರಲ್ಲಿ ಹದಿನಾಲ್ಕೂವರೆ ವರ್ಷ ಪ್ರಾಚಾರ್ಯರಾಗಿ, ಇನ್ನುಳಿದ ಕಾಲಾವಧಿಯಲ್ಲಿ ಈ ಜಿಲ್ಲೆಯ ಜನಮೆಚ್ಚಿದ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಿಮ್ಮೆಲ್ಲರ ಪ್ರೀತಿಯ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸಿ ಎಸ್ ಹಿರೇಮಠ್ ಗುರುಗಳ ಒಂದು ಬೀಳ್ಕೊಡುವ ಸಮಾರಂಭ ಇಲ್ಲಿ ನಡೀತಾ ಇದೆ ಬಂಧುಗಳೇ. ಇವತ್ತು ಒಂದು ರೀತಿಯಲ್ಲಿ ನಮ್ಗೆಲ್ರಿಗೂ ಕೂಡ ಸಂತೋಷ ಆದರೆ, ಒಂದು ರೀತಿಯಲ್ಲಿ ನಮಗೆ ದುಃಖ ಕೂಡ ಇಲ್ಲಿ ಆಗ್ತಾ ಇದೆ.
ಸ್ವಾಗತವು ಇಂದಿನ ನಮ್ಮಯ ಸಂಭ್ರಮಕ್ಕೆ, ಸ್ವಾಗತವು ಸುಸ್ವಾಗತವು ಇಂದಿನ ನಮ್ಮಯ ಸಂಭ್ರಮಕ್ಕೆ. ಎಲ್ಲರೂ ಬನ್ನಿರಿ ಸಂತಸದಿ, ಎಲ್ಲರೂ ಬನ್ನಿರಿ ಸಂತಸದಿ, ಇಂದಿನ ನಮ್ಮಯ ಸಂಭ್ರಮಕ್ಕೆ, ಇಂದಿನ ನಮ್ಮಯ ಸಂಭ್ರಮಕ್ಕೆ. ಸು ಎಂಬ ಕನ್ನಡದ ಅಕ್ಷರವು ಸುಮಧುರ ಪರಿಮಳ ಬೀರುವುದು. ಸು ಎಂಬ ಕನ್ನಡದ ಅಕ್ಷರವು ಸುಮಧುರ ಪರಿಮಳ ಬೀರುವುದು.